ಬಸವಣ್ಣ ದೇವರ ನೂ- ನೂತನ ದೇವಾಲಯ ಪ್ರತಿಷ್ಠಾಪನೆ ಮಾಡಿದ್ರೆ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಮಾಡಿದ್ರೆ ಗ್ರಾಮದಲ್ಲಿ.
ಹೌದು.
ಏನೇನು ಮಾಡಿದ್ರೆ ಅನ್ನೋದು
ಸರ್, ಇವತ್ತು ಬಸವೇಶ್ವರ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರ ಆಗಿತ್ತು. ಜೀರ್ಣೋದ್ಧಾರ ಕಾರ್ಯಕ್ರಮ ಇವತ್ತು. ಇವತ್ತು ಹೋಮ ಹವನಗಳು ಮತ್ತು ಕಳಶ ಸ್ಥಾಪನೆ, ನವಗ್ರಹ ದೇವಸ್ಥಾನ ಮತ್ತು ಗಣೇಶ ಸ್ಥಾ ವಿಗ್ರಹ ಸ್ಥಾಪನೆ ಮತ್ತು ಮಹದೇಶ್ವರ ಸ್ವಾಮಿ ವಿಗ್ರಹ ಸ್ಥಾಪನೆ, ಊರಿನ ಎಲ್ಲ ಹಿರಿಯರು, ಗ್ರಾಮಸ್ಥರ ಎಲ್ಲ ಒಟ್ಟಾಗಿ ಸೇರಿ ಇವತ್ತು ಒಂದು ಅದ್ಧೂರಿಯಾದ ಕಾರ್ಯಕ್ರಮ ಊರಲ್ಲಿ ದೇವ್ರ ಕಾರ್ಯಕ್ರಮ ಚೆನ್ನಾಗಿ ನಡೆದಿದೆ. ಈಗ ಇನ್ನೇನು ಅಭಿಷೇಕ ಮುಗಿದಿದೆ. ಇನ್ನು ಮಹಾಮಂಗಳಾರತಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಮಹಾಮಂಗಳಾರತಿ ಆಗ್ತಿದೆ. ಎಲ್ಲ ಸಂತಸದಿಂದ ಊರು ವಾತಾವರಣ ಒಳ್ಳೆ, ಎಲ್ಲ ಜನ ಸೇರಿ ಒಳ್ಳೆ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತಿದೆ.
ಯಾವ್ಯಾವ ಸ್ವಾಮೀಜಿಗಳು, ಯಾರ್ಯಾರು ಗಣ್ಯರು ಯಾರ್ಯಾರು ಬಂದಿದ್ರು?
ನಿನ್ನೆ ನಿರ್ಮಲಾನಂದ ಸ್ವಾಮಿಗಳು ಬಂದಿದ್ದರು ಮತ್ತು ಸಿದ್ಧಗಂಗಾ ಸ್ವಾಮಿಗಳು ಬಂದಿದ್ದರು. ಈಗ ಅನೇಕ ನಮ್ಮ ಕ್ಷೇತ್ರದ ಶಾಸಕರು ಕೃಷ್ಣ ಬೈರೇಗೌಡರು ಸಾಹೇಬರು ಹಾಗೂ ಸದಾನಂದ ಗೌಡರು ಸಾಹೇಬರು, ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಮತ್ತು ವಿಶ್ವನಾಥ್ ಸ ಅವರು, ಬ ಯಲಹಂಕ ಕ್ಷೇತ್ರದ ಎಮ್ ಎಲ್ ಎ ಅವರು, ಅನೇಕ ಹಿರಿಯರು ಬರ್ತಾಯಿದ್ದಾರೆ. ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಈ ಕಾರ್ಯಕ್ರಮವನ್ನು ಎಲ್ಲ ನಡೆಸ್ತಾ ಇದ್ದೀರಿ.
ತಮ್ಮ ಹೆಸರು ಸರ್?
ನವೀನ್ ಅಂತ, ಗ್ರಾಮ ಪಂಚಾಯತ್ ಸದಸ್ಯರು, ತರುಣ್ ಸರ್.